ಕನ್ನಡ ವಿಭಾಗ, BMS ಮಹಿಳಾ ಮಹಾವಿದ್ಯಾಲಯ, ಬೆಂಗಳೂರು ಇವರು ಆಯೋಜಿಸಿರುವಂತಹ ತ್ರಿವೇಣಿ ಸಾಹಿತ್ಯ ಮರುಚಿಂತನಾ ಕಾರ್ಯಕ್ರಮ, ರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ BMS ಮಹಾವಿದ್ಯಾಲಯದ ಪ್ರಾಚಾರ್ಯರೇ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ ರಾಧಾ ನಾಡಿಗ್ ಅವರೇ ಹಾಗೂ ಎಲ್ಲ ಕನ್ನಡ ಬಂಧುಗಳೇ, ಈ ಹೊತ್ತು ಕನ್ನಡದ ಹಿರಿಯ ಕವಿ NS Lakshminarayana Bhatta ಅವರ ಕವಿತೆಯ ಎರಡು ಸಾಲು ನೆನಪಾಗ್ತಾ ಇದೆ. ಕವಿ ಹೇಳ್ತಾರೆ, ಎಲೆ ಹೂವು ಮರ ಚಿಗುರು ಮಾತ್ರ ಪ್ರತ್ಯಕ್ಷ, ಅದನ್ನೆತ್ತಿ ನಿಲ್ಲಿಸಿದ ಆ ಬೇರು ಅದೃಶ್ಯ ಅಂತ. ನಮ್ಮ ನಿನ್ನೆ ಮೊನ್ನೆಗಳನ್ನ, ನಮ್ಮ ಇತಿಹಾಸವನ್ನ, ನಮ್ಮ ಪರಂಪರೆಯನ್ನ ಮರೆಯಬಾರದು ಎನ್ನುವಂತಹ ಒಂದು ಮನೀಷೆ ಕವಿಯದು. ನಾವು ಬಹುದೊಡ್ಡ ಸಾಹಿತ್ಯ ಪರಂಪರೆಯ ವಾರಸುದಾರರು ಅಂತ ಈ ಮಾತನ್ನು ಬಹಳ ಹಿಂದೆಯೇ ಹಾಮಾನ ಅವರು ಹೇಳಿದ್ದಾರೆ. ಕನ್ನಡ ಭಾಗ್ಯವಂತ ಸಾಹಿತ್ಯ, ರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದಂತಹ ಒಂದು ಸ್ಥಾನಮಾನ ಇದೆ ಅಂತ. ಕಳೆದ ಶತಮಾನದ 50ರ ದಶಕದಲ್ಲಿಯೇ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಸಾಹಿತ್ಯದ ಒಳಗೆ ಮನೋವಿಜ್ಞಾನವನ್ನ ತಂದು ಅದನ್ನು ಕನ್ನಡಿಗರಿಗೆ ಉಣಬಡಿಸಿ ಒಂದು ದೃಷ್ಟಿ ತಿದ್ದುವ ಕೆಲಸವನ್ನ ಮಾಡಿದಂತಹ, ಕನ್ನಡ ವಾಂಗ್ಮಯಕ್ಕೆ ಹೊಸ ನೀರು ಹಾಯಿಸಿದಂತಹ ಕೀರ್ತಿ ತ್ರಿವೇಣಿಯವರಿಗೆ ಸಲ್ಲತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಉತ್ಪ್ರೇಕ್ಷೆ ಇಲ್ಲ ಎನ್ನುವಂಥದ್ದು. ಕನ್ನಡ ಕಾದಂಬರಿ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಮೊದಲ ಬಾರಿಗೆ ಗೌರವಯುತವಾದಂತಹ ಒಂದು ಸ್ಥಾನಮಾನವನ್ನ ತಂದುಕೊಟ್ಟಂತಹ ಶ್ರೇಯಸ್ಸು ತ್ರಿವೇಣಿಯವರಿಗೆ ಸಲ್ಲತ್ತೆ. ಕನ್ನಡ ಕಾದಂಬರಿ ನಿರ್ಮಾಣದಲ್ಲಿ ತಮ್ಮದೇ ಆದಂತಹ ಒಂದು ವಿನೂತನ ಮಾರ್ಗವನ್ನು ಹಾಕಿಕೊಟ್ಟಂತಹ ಒಂದು ಹಿರಿಮೆ ಸಹ ತ್ರಿವೇಣಿಯವರದು. ಹಾಗಾಗಿ ಅವರನ್ನ ನಾವು ಒಂದು ರೀತಿಯಲ್ಲಿ ಆ ಒಂದು ಮಾರ್ಗವನ್ನ ತ್ರಿವೇಣಿ ಕಲ್ಟ್ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣುತ್ತೆ. ಕಳೆದ ಶತಮಾನದ 50-60ರ ದಶಕದಲ್ಲಿ 23 ಕೃತಿಗಳನ್ನ, 21 ಕಾದಂಬರಿಗಳು ಮತ್ತು 3 ಕಥಾ ಸಂಕಲನಗಳ ಮುಖಾಂತರವಾಗಿ ಕನ್ನಡ ವಾಂಗ್ಮಯವನ್ನು ಸಮೃದ್ಧಗೊಳಿಸಿ, ಅಷ್ಟೇ ಅಲ್ಲ, 6 ಕಾದಂಬರಿಗಳು, 6 ಕೃತಿಗಳು ಸಿನಿಮಾ ಆಗಿ ಒಂದು ರೀತಿಯ ಐತಿಹಾಸಿಕ ದಾಖಲೆಯನ್ನು ಮಾಡಿದಂತಹ, ಜನಮನವನ್ನು ತಿದ್ದಿದಂತಹ ಮಹತ್ವದ ಲೇಖಕರು. ಕನ್ನಡ ಸಾಹಿತ್ಯದ ಒಳಗೆ ಜಟಿಲವಾದಂತಹ ಮನೋವೈಜ್ಞಾನಿಕ ಮನೋವ್ಯಾಪಾರವನ್ನು, ಮನುಷ್ಯನ ಸಾರ್ವಕಾಲಿಕ ಸಮಸ್ಯೆಯನ್ನು ಎತ್ತಿಕೊಂಡು ಕೃತಿಗಳನ್ನು ರಚನೆ ಮಾಡಿದಂತಹ ಒಂದು ಹಿರಿಮೆ ತ್ರಿವೇಣಿಯವರು. ತ್ರಿವೇಣಿಯವರು ನಮ್ಮ ನಡುವೆ ಇದ್ದಿದ್ರೆ ಈಗ ಅವರಿಗೆ 97ರ ಪ್ರಾಯ ಆಗ್ತಾ ಇತ್ತು. 1925ರಲ್ಲಿ ಜನಿಸಿದ, ಭಿನ್ನ ಬಗೆಯ ಸಾಹಿತ್ಯವನ್ನು ರಚಿಸಿ ಮಿಂಚಿ ಮಾಯವಾದಂತಹ ತ್ರಿವೇಣಿಯವರು ಕನ್ನಡ ಸಾಹಿತ್ಯದ ಒಂಟಿ ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. 1963ರಲ್ಲಿ ಅವರು ತೀರ್ಕೊಂಡು, ಅವರು ನಿಧನರಾಗಿ ಈಗಾಗಲೇ 60 ವರ್ಷಗಳು ಸಂದು ಹೋಗಿವೆ. ಆದ್ರೂ ಇವತ್ತು ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಕುರಿತು ಮಾತಾಡುವಾಗ ತ್ರಿವೇಣಿಯವರು ಮತ್ತೆ ಮತ್ತೆ ನಮ್ಮ ನೆನಪಿಗೆ ಬರ್ತಾರೆ ಅನ್ನುವಂಥದ್ದು. ಪ್ರಸಿದ್ಧ ಕವಿ ವಿಮರ್ಶಕ TS Eliot ಒಂದು ಮಾತು ಹೇಳ್ತಾನೆ ಅನ್ನುವಂಥದ್ದು. ಒಂದು ಕೃತಿಯ ಮೌಲ್ಯ ನಿರ್ಣಯವನ್ನು ಮಾಡುವ ಸಂದರ್ಭದಲ್ಲಿ ಆ ಕೃತಿಯ ಕಲಾತ್ಮಕತೆಯನ್ನು ಮಾತ್ರ ನಾವು ನೋಡೋದಲ್ಲ, ಆ ಕೃತಿ ಜೀವನಕ್ಕೆ ನೀಡುವಂತಹ ಸಿಗ್ನಿಫಿಕೆನ್ಸ್ ಅದನ್ನು ಸಹ ನೋಡಬೇಕು ಅಂತ. ತ್ರಿವೇಣಿಯವರ ಬರವಣಿಗೆಯಲ್ಲಿ ಆ ಒಂದು ಸಿಗ್ನಿಫಿಕೆನ್ಸ್ ಎದ್ದು ಕಾಣ್ತಾ ಇದೆ. ಬದುಕಿಗೆ ಅವರು ನೀಡಿರುವಂತಹ ಒಂದು ಮಹತ್ವ ಇದೆಯಲ್ಲ, ಬದುಕಿಗೆ ಬದ್ಧರಾದಂತಹ ಲೇಖಕರು ನಮ್ಮ ತ್ರಿವೇಣಿಯವರು. ಮಹಿಳೆಯರು ಕಾದಂಬರಿ ರಚನೆಗೆ ಅಷ್ಟಾಗಿ ತೊಡಗದಿದ್ದ ಕಾಲದಲ್ಲಿ ತ್ರಿವೇಣಿಯವರು ತಮ್ಮ ಕೃತಿಗಳ ಮುಖಾಂತರವಾಗಿ ಜನಪ್ರಿಯರಾದದ್ದು ಒಂದು ಅಸಾಧಾರಣ ಸಂಗತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಕೆಲಸ 1950ರ ಆಸುಪಾಸಿನಲ್ಲಿ ಕನ್ನಡದಲ್ಲಿ ಬಿಟ್ಟು ಇತರ ಭಾಷೆಗಳಲ್ಲಿ ನಾನು ಗಮನಿಸಿದ ಹಾಗೆ ಅದು ಮರಾಠಿ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಈ ಭಾಷೆಗಳಲ್ಲಿ ಇಂತಹ ಒಂದು ವಿಶೇಷವಾದಂತಹ ಕೆಲಸ, ಮನೋವಿಜ್ಞಾನವನ್ನು ಸಾಹಿತ್ಯದ ಒಳಗೆ ತಂದು ಭಿನ್ನ ಬಗೆಯ ಒಂದು ಕೃತಿಗಳನ್ನು ರಚನೆ ಮಾಡಿದ್ದು ಒಂದು ಅಸಾಧಾರಣ ಸಂಗತಿ. ಅದು ತ್ರಿವೇಣಿಯವರ ಹಿರಿಮೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಒಂದು ರೀತಿಯಲ್ಲಿ ಅವರ ಕೃತಿ ರಚನೆಯ ಮುಖ್ಯ ಉದ್ದೇಶ ಅದು ಮನರಂಜನೆ ಆಗಿರಲಿಲ್ಲ ಎನ್ನುವಂಥದ್ದು. ಮನೋವಿಕಾಸದ ಒಂದು ಕಾಳಜಿ ಅವರ ಕೃತಿಗಳಲ್ಲಿ ಎದ್ದು ಕಾಣ್ತದೆ ಎನ್ನುವಂಥದ್ದು. ಹೆಣ್ಣಿನ ದೃಷ್ಟಿಕೋನದಿಂದ ಸಮಾಜವನ್ನು, ಲೋಕವನ್ನು, ಸ್ತ್ರೀ ಜಗತ್ತನ್ನು ಕಟ್ಟಿಕೊಡುವಂತಹ ಕೆಲಸವನ್ನು ಅತ್ಯಂತ ಸಮರ್ಥವಾಗಿ ಅವರು ಗಟ್ಟಿದನಿಯಲ್ಲಿ ಮಾಡಿದರು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ತ್ರಿವೇಣಿಯವರು ಒಂದು ರೀತಿಯಲ್ಲಿ ಸ್ವಂತಿಕೆಯನ್ನು, ಸ್ವೋಪಜ್ಞತೆಯನ್ನು ಮೆರೆದಂತಹ ಮಹಿಳಾ ಸಾಹಿತಿ ಅಂತ ಹೇಳುವುದಕ್ಕೆ ನಾವು ಅಭಿಮಾನ ಪಡಬೇಕು. ತ್ರಿವೇಣಿಯವರದು ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಒಂದು ರೀತಿಯಲ್ಲಿ ಅಪರೂಪದ ವ್ಯಕ್ತಿತ್ವ ಎನ್ನುವಂಥದ್ದು. ಅವರು ಯಶಸ್ವಿ ಕಾದಂಬರಿಕಾರರು, ಜನಪ್ರಿಯ ಲೇಖಕರು. 1950ರ ಆಸುಪಾಸಿನಲ್ಲಿಯೇ ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯ ಕೃತಿಗಳನ್ನು ಅವರು ರಚಿಸಿ ಸ್ತ್ರೀಯರ ಸಮಸ್ಯೆಗಳನ್ನು ಕೇಂದ್ರವಾಗಿಟ್ಟುಕೊಂಡು ಚಿಂತನ ಮಂಥನ ನಡೆಸಿದ್ದು ಇದು ಕನ್ನಡ ಸಾಹಿತ್ಯದ ಹಿರಿಮೆ ಅಂತ ಹೇಳಬೇಕು. ಸ್ತ್ರೀ ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವಂತಹ ಕೃತಿಗಳನ್ನು, ಅದು ಅಪಸ್ವರ ಆಗಿರ್ಬೋದು, ಅಪಜಯ ಆಗಿರಬಹುದು, ಬೆಳ್ಳಿಮೋಡ, ಶರಪಂಜರ, ಹೀಗೆ ಒಂದಕ್ಕಿಂತ ಒಂದು ಉತ್ತಮವಾದ ಕೃತಿಗಳನ್ನು ಅವರು ಕನ್ನಡಕ್ಕೆ ಕೊಟ್ಟರು ಎನ್ನುವಂಥದ್ದು. ಈ ಹೊತ್ತು ತ್ರಿವೇಣಿಯವರು ಯಾಕೆ ಮುಖ್ಯರಾಗ್ತಾರೆ ಅಂತ ಹೇಳಿದರೆ, ಸಾಹಿತ್ಯ ಕ್ಷೇತ್ರದಲ್ಲಿ ಕಾಲಿಡುವವರಿಗೆ, ಪ್ರವೇಶ ಮಾಡುವವರಿಗೆ, ಹೊಸಬರಿಗೆ ತ್ರಿವೇಣಿಯವರು ಒಂದು ರೀತಿಯಲ್ಲಿ ನಮಗೆ ಮಾದರಿ, ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾರೋ. ಅವರು 1947ರ ಸಂದರ್ಭದಲ್ಲಿ, ಆಗ ತಾನೇ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತ್ತು, ಕೃತಿಗಳನ್ನು ಆರಂಭದ ದಿನಗಳಲ್ಲಿ ಕೆಲವು ಕತೆಗಳನ್ನು ಬರೆದು ಒಂದು ಕಥಾ ಸಂಕಲನವನ್ನು ತರಬೇಕು ಅಂತ ಮನಸ್ಸು ಮಾಡ್ತಾರೆ. ಅದು ಸಾಧ್ಯ ಆಗೋದಿಲ್ಲ. ಮಹಿಳೆ ಏನು ಬರೀತಾರೆ ಎನ್ನುವಂತಹ ಒಂದು ಆ ದೃಷ್ಟಿಕೋನ ಆ ಕಾಲದಲ್ಲಿ ಇದ್ದಿರಬೇಕು. ಯಾವ ಪ್ರಕಾಶಕರು ಮುಂದೆ ಬರೋದಿಲ್ಲ. ಹಾಗಾಗಿ ಆ ಕಥಾ ಸಂಕಲನ ಒಂದು ರೀತಿಯಲ್ಲಿ ಬದಿಗೆ ಸರಿದು ಹೋಗ್ತದೆ. ಅಷ್ಟಕ್ಕೆ ಅವರು ನಿರಾಶರಾಗೋದಿಲ್ಲ. 1950ರಲ್ಲಿ ಅವರು ಅಪಸ್ವರ ಎನ್ನುವಂತಹ ಒಂದು ಕಾದಂಬರಿಯನ್ನು ಬರೀತಾರೆ. ಅದನ್ನು ಆ ಪ್ರಕಾಶಕರಿಗೆ ಕಳಿಸಿಕೊಡ್ತಾರೆ. ಅದು ಸಹ ಪ್ರಕಟ ಆಗೋದಿಲ್ಲ. ಆ ಒಂದು ಕರಡು ಪ್ರತಿ ವಾಪಸ್ ಬರುತ್ತೆ. ಮತ್ತೆ ಅವರು ಮತ್ತೊಂದು ಕಾದಂಬರಿಯನ್ನು ರಚನೆ ಮಾಡ್ತಾರೆ, ಅದು ಹೂ ಹಣ್ಣು ಅಂತ. ಆಮೇಲೆ ಅದು ಸಿನಿಮಾ ಸಹ ಹಾಗೆ ಜನಪ್ರಿಯವಾಗುತ್ತೆ. ಆ ಕೃತಿ ಪ್ರಕಟ 1950ರಲ್ಲಿ ಆ ಕೃತಿ ಹೂ ಹಣ್ಣು ಮೊದಲ ಕೃತಿಯಾಗಿ ಪ್ರಕಟ ಆಗಿ ಅವರಿಗೆ ಸಾಕಷ್ಟು ಜನಪ್ರಿಯತೆ ಸಿಗುತ್ತೆ, ಸಾಕಷ್ಟು ಓದುಗ ವರ್ಗವನ್ನು ಅವರು ಸೃಷ್ಟಿ ಮಾಡ್ತಾರೆ. ಇದನ್ನು ಗಮನಿಸಿದಂತಹ ಪ್ರಕಾಶಕರು ಅವರು ಹಿಂದೆ ಬರೆದಂತಹ ಅಪಸ್ವರ ಎನ್ನುವಂತಹ ಕಾದಂಬರಿ ಇತ್ತಲ್ಲ, ಅದನ್ನು ಅಚ್ಚು ಹಾಕ್ತಾರೆ 1953ರಲ್ಲಿ. ಅಲ್ಲಿಂದ ತೊಡಗಿ ಮುಂದೆ ಅವರು 1965ರವರೆಗೆ ಸತತವಾಗಿ ಆ 21 ಕಾದಂಬರಿಗಳನ್ನು ಬರೆದು ಕನ್ನಡ ವಾಂಗ್ಮಯದಲ್ಲಿ ಒಂದು ಬಹಳ ದೊಡ್ಡ ಒಂದು ಯಶಸ್ವಿ ಲೇಖಕರಾಗಿ ಹೊರಹೊಮ್ಮುತ್ತಾರೆ. ಹೀಗಾಗಿ ತ್ರಿವೇಣಿಯವರು ಸಣ್ಣ ಪ್ರಾಯದಲ್ಲಿ, 35ರ ಪ್ರಾಯದಲ್ಲಿಯೇ ಗತಿಸಿ ಹೋದದ್ದು ಕನ್ನಡ ವಾಂಗ್ಮಯಕ್ಕೆ ಬಹಳ ದೊಡ್ಡ ನಷ್ಟ ಎನ್ನುವಂಥದ್ದು. ತ್ರಿವೇಣಿಯವರ ಕೃತಿಗಳಲ್ಲಿ ಇರುವಂತಹ ಒಂದು ವಿಶಿಷ್ಟವಾದಂತಹ ಅಂಶ, ಇವತ್ತು ಬಹಳ ಅಪರೂಪ ಆಗ್ತಾ ಇರುವಂತಹ ಕಾದಂಬರಿಗಳಲ್ಲಿ ಕಾಣದಿರುವಂತಹ ಒಂದು ಅಂಶ ಅಂತ ಹೇಳಿದರೆ ಸಂವಾದ ಗುಣ. ಇದು ಬಹಳ ಲವಲವಿಕೆಯ ಒಂದು ಶೈಲಿಯಲ್ಲಿ ಅವರು ಕೃತಿಗಳನ್ನು, ಚಿಂತನೀಯ ಕೃತಿಗಳನ್ನು, ವೈಚಾರಿಕತೆಯನ್ನು ಹೊಂದಿರುವಂತಹ ಕೃತಿಗಳನ್ನು ಕನ್ನಡಕ್ಕೆ ಕಳೆದ ಶತಮಾನದ ಮಧ್ಯಭಾಗದಲ್ಲಿಯೇ ಕೊಟ್ಟರು ಎನ್ನುವಂಥದ್ದು. ಒಂದು ರೀತಿಯಲ್ಲಿ ಸ್ತ್ರೀ ಮುಕ್ತಿಯ ಕ್ರಾಂತಿಯ ಬೀಜಗಳನ್ನು ಅವರು ತಮ್ಮ ಕೃತಿಗಳಲ್ಲಿ ಬಿತ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡಬೇಕು. ಮಹಿಳಾ ವಿಮೋಚನೆಗೆ ಆದ್ಯತೆ ನೀಡಿದ ಕೃತಿಗಳನ್ನು ಅವರು ರಚನೆ ಮಾಡಿದ್ದಾರೆ. ಈ ಹೊತ್ತು ನನಗೆ ಬಹಳ ಇಷ್ಟವಾದಂತಹ ಅವರ ಮುಕ್ತಿ ಎನ್ನುವಂತಹ ಕಾದಂಬರಿ, ಅದರಲ್ಲಿ ಬರುವಂತಹ ಪಾತ್ರಗಳು, ಈ ಮದುವೆ ಎನ್ನುವಂತಹ ಸಂಸ್ಥೆ, ಕುಟುಂಬ ವ್ಯವಸ್ಥೆ, ಅದರಲ್ಲಿ ಆಗ್ತಾ ಇರುವಂತಹ ಛೇದ ಅಂಶಗಳು, ಅದನ್ನೆಲ್ಲ ಬಹಳ ಒಂದು ರೀತಿಯಲ್ಲಿ ನಿರಾಶೆಯಿಂದ ಬರೀತಾರೆ ಅವರು. ಒಂದು ಕಡೆ ಅವರು ಈಗಿನ ಕಾಲದಲ್ಲಿ ಮಹಿಳೆಯರ ಮದುವೆ ಯಾಕೆ ಮುಂದೆ ಹೋಗ್ತಾ ಇದೆ, ಹುಡುಗಿಯರನ್ನು ಹುಡುಗರಂತೆ ಓದಿಸುವುದು ಇದಕ್ಕೆ ಕಾರಣವೇ, ಸಂಸಾರದ ಜವಾಬ್ದಾರಿ ಇಂದಿನ ಜನಾಂಗಕ್ಕೆ ಬೇಡವೇ, ಈ ಮದುವೆ ಎನ್ನುವಂತಹ ಸಂಸ್ಥೆಯಲ್ಲಿ ನಡೀತಾ ಇರುವಂತಹ ಅನೇಕ ಥರದ ಅಧ್ವಾನಗಳನ್ನು, ಗೊಂದಲಗಳನ್ನು, ಆತಂಕಗಳನ್ನು ಆ ಕಾಲದಲ್ಲಿ ಅವರು ಚರ್ಚೆ ಮಾಡಿರುವುದು ಬಹಳ ಮಹತ್ವದ ಅಂಶ. ಅಷ್ಟೇ ಅಲ್ಲ, ಅಲ್ಲಿಯ ಮುಕ್ತಿಯ ನಾಯಕಿ ಅಮೃತ, ಅವಳು ಮುಂಬೈಗೆ ಬಂದು ತನ್ನದೇ ಆದಂತಹ ಒಂದು ಸ್ವತಂತ್ರ ಉದ್ಯೋಗವನ್ನು ಪಡ್ಕೊಂಡು ಒಂದು ರೀತಿಯಲ್ಲಿ ಜರ್ನಲಿಸಮ್, ಪತ್ರಿಕೋದ್ಯಮದಲ್ಲಿ ಕೆಲಸವನ್ನು ಮಾಡ್ತಾ ಸ್ವತಂತ್ರವಾದಂತಹ ಬದುಕನ್ನು ಕಟ್ಟಿಕೊಡ್ತಾಳೆ. ನನಗೆ ಬಹಳ ಇಷ್ಟವಾಗುವಂತಹದ್ದು ಒಂದು ರೀತಿಯಲ್ಲಿ ತ್ರಿವೇಣಿಯವರ ಕಾದಂಬರಿಗಳ ಪಾತ್ರಗಳೆಲ್ಲ ಮದ್ರಾಸು, ಮುಂಬೈ, ಕಲ್ಕತ್ತಾ ಹೀಗೆ ಬೇರೆ ಬೇರೆ ಕಡೆಗಳೆಲ್ಲ ಒಂದು ರೀತಿಯಲ್ಲಿ ಅವರು ಮೈಸೂರಿನಲ್ಲಿ ನೆಲೆಸಿದ್ರು. ಆ ಕಾಲದಲ್ಲಿ ಅಷ್ಟಾಗಿ ಸಂಚಾರ ಸಂಪರ್ಕ ವ್ಯವಸ್ಥೆ ಇಲ್ಲದಂತಹ ಸಂದರ್ಭದಲ್ಲಿ ಅವರ ಪಾತ್ರಗಳು ಅಖಿಲ ಭಾರತ ಮಟ್ಟದಲ್ಲಿ ಓಡಾಡ್ತಾವಲ್ಲ, ಇದು ಬಹಳ ದೊಡ್ಡದು ಅಂತ ಕಾಣುತ್ತೆ. ಒಂದು ರೀತಿಯಲ್ಲಿ ಬಹುದಕ ಪ್ರವೃತ್ತಿಯ ಪಾತ್ರಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಉಂಟು. ಹೀಗಾಗಿ ಮಹತ್ವದ ಕಾದಂಬರಿಗಳನ್ನು ಕನ್ನಡಕ್ಕೆ ಕೊಟ್ಟಂತಹ, ವಿಶೇಷವಾಗಿ ಹೆಣ್ಣಿನ ಜೀವನಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು, ಸ್ತ್ರೀ ಪ್ರಧಾನ ಚಿಂತನೆಗಳನ್ನು ಕಟ್ಟಿಕೊಟ್ಟಂತಹ ತ್ರಿವೇಣಿಯವರು ಇವತ್ತಿಗೂ ವರ್ತಮಾನದ ಸಂದರ್ಭದಲ್ಲಿ ನಮಗೆ ಬಹಳ ಕಾಡುವ ಲೇಖಕರಲ್ಲಿ ಒಬ್ಬರು. ಅಂತಹ ತ್ರಿವೇಣಿಯವರ ಸಾಹಿತ್ಯದ ಕುರಿತು ಮರುಚಿಂತನ ಆಗಬೇಕಾದ್ದು ವರ್ತಮಾನದ ತುರ್ತು. ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ BMS ಮಹಿಳಾ ಮಹಾವಿದ್ಯಾಲಯದ ಕನ್ನಡ ವಿಭಾಗಕ್ಕೆ, ಎಲ್ಲ ಬಂಧುಗಳಿಗೆ ಅಭಿನಂದನೆಯನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.